ಪಾಂಡವಪುರ ಉಪವಿಭಾಗೀಯ ಸಾರ್ವಜನಿಕ ಆಸ್ಪತ್ರೆಯ ಒಳಾಂಗಣದಲ್ಲಿ ಇದ್ದ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ಮುಚ್ಚಿರುವ ಬಗ್ಗೆ ಸಾರ್ವಜನಿಕರ ಆಕ್ರೋಶ. ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡವರಿಗಾಗಿ ಹಾಗೂ ರೈತ ಪರವಾಗಿ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧ ಕೇಂದ್ರ ವಿಭಿನ್ನ ಪ್ರಕಾರದ ಉತ್ಪನ್ನಗಳ ಶ್ರೇಷ್ಠ ಗುಣಮಟ್ಟದ 600ಕ್ಕೂ ಹೆಚ್ಚು ಔಷಧಿಗಳು 50% ಅಥವಾ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಖರೀದಿಸಬಹುದಾದ ಕೈಗೆಟಕುವ ಬೆಲೆಯಲ್ಲಿ ಸಿಗುತ್ತಿತ್ತು. ಇದರಿಂದಾಗಿ ತಾಲೂಕಿನ ಜನತೆಗೆ, ಬಡವರಿಗೆ, ವೃದ್ಧರಿಗೆ, ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತಿತ್ತು. ಈಗ ಜನೌಷಧ ಕೇಂದ್ರವನ್ನು ಇದ್ದಕ್ಕಿದ್ದಂತೆ ಬಂದ್ ಮಾಡಿರುವುದರಿಂದ ವೃದ್ಧರು, ರೋಗಿಗಳು, ಸಾರ್ವಜನಿಕರು ಹೆಚ್ಚಿನ ಬೆಲೆಗೆ ಖಾಸಗಿ ಮೆಡಿಕಲ್ ಸ್ಟೋರ್ಗಳಲ್ಲಿ ಹೆಚ್ಚಿನ ಬೆಲೆ ಕೊಟ್ಟು ಔಷಧಿಗಳನ್ನು ಖರೀದಿ ಮಾಡುವ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇನ್ನು 15 ದಿನದ ಒಳಗಾಗಿ ಜನ ಔಷಧ ಕೇಂದ್ರವನ್ನು ತೆರೆದು ಸಾರ್ವಜನಿಕರಿಗೆ ಕಡಿಮೆ ಬೆಲೆಯಲ್ಲಿ ದೊರಕುತ್ತಿದ್ದ ಔಷಧಿಗಳನ್ನು ಕೊಂಡುಕೊಳ್ಳಲು ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು ಎಂದು ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್ ನೇತೃತ್ವದಲ್ಲಿ ಸಾರ್ವಜನಿಕರು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿಎ ಅರವಿಂದ್ ರವರಲ್ಲಿ ಮನವಿ ಪತ್ರ ನೀಡಿ ಮಾತನಾಡಿದರು. ಮನವಿ ಪತ್ರ ಸ್ವೀಕರಿಸಿದ ಡಾಕ್ಟರ್ ಸಿಎ ಅರವಿಂದ್ ರವರು ಪ್ರಧಾನಮಂತ್ರಿ ಭಾರತೀಯ ಜನ್ ಔಷಧ ಕೇಂದ್ರದ ಕುರಿತು ಮಾತನಾಡಿ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ತಿಳಿಸಿ ಸರಿಪಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್, ದೊರೆಸ್ವಾಮಿ, ಸ್ವಾಮಿಗೌಡ, ರೂಪೇಶ್, ಕುಮಾರ್, ಮಾದೇವ, ನಿರಂಜನ್, ಜವರೇಗೌಡ, ಲೋಕೇಶ್, ಕೃಷ್ಣೇಗೌಡ, ಸ್ವಾಮಿಗೌಡ, ಆಟೋ ಕುಮಾರ್, ರಮೇಶ್ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ರಕ್ಷಣಾ ವೇದಿಕೆಯವ್ರು ಬಂದವರು ನಮಗೆ ಕನ್ನಡ ಪರ ಹೋರಾಟ ಏಕೆ ನಾನು ಹೊಸ ಡೈರೆಕ್ಟರ್ ನೀನು. ವೈದ್ಯಾಧಿಕಾರಿಗಳಲ್ಲಿ ಸಾರ್ವಜನಿಕರ ಪರವಾಗಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಏನು ಬಡವ್ರಿಗೆ, ದೀನ ದಲಿತರಿಗೆ ಎಲ್ರಿಗೂ ಸಹ ಒಂದು 1,000 ರೂಪಾಯಿ ಸಿಗೋಂಥ ಮಾತ್ರೆ 100 ರೂಪಾಯಿ ಸಿಗುವಂಥ ಒಂದು ಕೆಲಸನ ಪ್ರಧಾನಿಯವರು ಮೋದಿಯವರು ಅವತ್ತಿನ ದಿನ ಇದನ್ನ ಈ ಜನೌಷಧಿ ಕೇಂದ್ರನ ಪ್ರಾರಂಭ ಮಾಡಿದ್ರು. ಇಡೀ ದೇಶದಲ್ಲಿ ಎಲ್ಲ ಕಡೆ ಅವತ್ತಿನ ದಿನ ಇದಾಯಿತು. ಇದರಿಂದ ಸಾವಿರಾರು ಜನಕ್ಕೆ ಉಪಯೋಗ ಆಯ್ತಾಯಿತು. ಅಂಥದನ್ನ ಆಸ್ಪತ್ರೆ ಒಳಗೂ ಮಾಡಬೇಕು ಅಂತೇಳಿ ಬೇರೆ ಕಡೆ ಮಾಡ್ತಾಯಿದ್ರು, ಆಮೇಲೆ ಆಸ್ಪತ್ರೆ ಒಳಗೆ ಮಾಡಬೇಕು ಅಂತೇಳಿ ಸರ್ಕಾರಗಳು ಆದೇಶ ಮಾಡಿ ಒಳಗೂ ಮಾಡ್ತಾಯಿದ್ರು. ಇಷ್ಟೊಂದವರೆಗೂ ತುಂಬ ಚೆನ್ನಾಗಿ ನಡೀತಾ ಇತ್ತು. ಇದನ್ನೇ ನಂಬ್ಕೊಂಡು ಜನ ಅವರ ಒಂದು ಹಣಕಾಸಿನ ವ್ಯವಹಾರ, ಅವ್ರದ್ದು ಏನು ಪೆನ್ಷನ್ ಬರ್ತದೋ, ಅವರ ಕೂಲಿ ಗೀಲಿ ಮಾಡಿ ಏನು ಮಾಡ್ತಾರೋ ಅದರಲ್ಲಿ ಅವರ ಆರೋಗ್ಯನ ಈ ಒಂದು ಮಾತ್ರೆಗಳು ತಗೊಂಡು ಜೀವನ ಸಾಗಿಸ್ತಾ ಇದ್ರು. ಆದರೆ ಇವತ್ತು ಬಂದಾಗಿದೆ. ನಾವು ಇವತ್ತೊಂದು ದಿನ ಡಾಕ್ಟ್ರು ಅರವಿಂದ್ ಡಾಕ್ಟರ್ ಅವ್ರಿಗೆ ಇವತ್ತು ಸರ್ಕಾರಕ್ಕೆ ಇವ್ರ ಮುಖೇನ ಮನವಿ ಕೊಡ್ತಾ ತತ್ಕ್ಷಣದಲ್ಲಿ 15 ದಿನದೊಳಗೆ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರು ಸರಿ ಮಾಡಿಸಿ ಇದನ್ನ ಓಪನ್ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಸಾರ್ವಜನಿಕರು ಕೂಡಿ ಮುಂದಿನ ದಿನಗಳು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ಮನವಿನ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಕೊನೆಗೆ ನಾನಾದ್ರೂ ಕೇಳೋದು, ನಮ್ಮ ಅರವಿಂದ್ ಡಾಕ್ಟರ್ ಅವ್ರ ಸ್ವಂತ ಖರ್ಚಲ್ಲಿ ಸಾವಿರ ಇಲ್ಲಿ ಮಾಡಿಕೊಡ್ಲಿ. ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಅವರು ಒಬ್ರು ಸಮಾಜ ಸೇವಕರು, ವೈದ್ಯಾಧಿಕಾರಿ ಆಗಿರ್ಬೋದು. ಇವತ್ತು ಅವ್ರನ್ನ ಮನಗಂಡು ಯಾವ್ದಾದ್ರು ರೂಪದಲ್ಲಿ ಅದು ಒತ್ತಾಯ ಮಾಡಬೇಕು ಅಂತ ಹೇಳ್ತಾ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಮನವಿ ಕೊಡ್ತಾ ಇದ್ದೀನಿ.
ದಯಮಾಡಿ ಸರ್, ದಯಮಾಡಿ ಮಾಡಬೇಕು ಸರ್.
ಅಲ್ಲ, ಹಿಡ್ಕೊಳ್ಳಿ,
ಸರ್, ಬಡವರಿಗೆ ಭಾರಿ ಅನುಕೂಲ ಇದು.
ಆಯ್ತು, ಹಿಡ್ಕೊಳ್ಳಿ, ನಾನು ಹಿಡ್ಕೊಳ್ಳಿ.
ಇರೋದು ನಾನೇ 2 ದಿವಸ ಬಂದು ವಾಪಸ್ ಹೋಗ್ತೀನಿ, ಮಾತ್ರೆ ಇಲ್ಲದೆ.
ಡಾಕ್ಟರ್, ಈಗ ನಿಮ್ದು ಹೇಳಿ, ಎಲ್ಲರಿಗೂ ಗೊತ್ತಾಗಲಿ
ಇಲ್ಲ ಇಲ್ಲ, ಅವ್ರು ಮಾಡ್ತಾರೆ ಬಿಡಿ, ಅವ್ರ ಗಮನಕ್ಕೆ ಬಂದ್ಮೇಲೆ ಮಾಡೇ ಮಾಡ್ತಾರೆ.
ಏನಾಗಿದೆ.
ಎಲ್ರಿಗೂ ನಮಸ್ಕಾರ.
ಹಾಂ,
ಏನು ಇವತ್ತು ನಮ್ಮ ಜನೌಷಧಿ ಬಗ್ಗೆ ಹಲವಾರು ಸಂಘ ಸಂಸ್ಥೆಗಳು ಮತ್ತು BJPಯ ಮತ್ತು ಯುವ ಮೋರ್ಚಾದ ಮುಖಂಡರಾದಂಥ ಮಂಜುನಾಥ್ ಅವರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಕನ್ನಡ ಹೋರಾಟಗಾರರು ಮತ್ತು ಪಾಂಡವಪುರದ ಒಂದು ಹಲವಾರು ಸಂಘ ಸಂಸ್ಥೆಗಳು ಬಂದಿದ್ದೀರಿ. ಜನೌಷಧಿ ಬಗ್ಗೆ ನನಗೆ ಒಂದು ಮನವಿಯನ್ನು ಕೊಟ್ಟಿದ್ದೀರಾ. ಆ ಮನವಿಯನ್ನು ನನಗೆ ನಾನಾದರೂ ಹೇಳ್ಬೋದು ಅಷ್ಟೇ, ಮೇಲಧಿಕಾರಿಗಳಿಗೆ ಇವತ್ತೇ ನಾನು ಗಮನ ತರ್ತೀನಿ. ಇದು ಜನಗಳಿಗೆ ಭಾಳ ಉಪಯೋಗವಾದಂಥ ಒಂದು ಔಷಧಿ ಕೊಡುವಂಥ ಒಂದು ಕೇಂದ್ರ. ಅದನ್ನು ನಾನು ಈ ಮೂಲಕ ನಾನು ನಮ್ಮ ಮೇಲಧಿಕಾರಿಗಳಿಗೆ, DHOಗೆ ಮತ್ತು ನಮ್ಮ ಮೇಲಧಿಕಾರಿಗಳಿಗೆ ಪತ್ರದ ಮುಖಾಂತರ ಮನವಿ ಸಲ್ಲಿಸಿ ನಾನು ಮುಂದಿನ ಕ್ರಮ ತಗೊಳ್ಳೋಕ್ಕೆ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಲ್ರೆಡಿ ಕ್ಲೋಸ್ ಮಾಡಿಬಿಟ್ಟಿದ್ದೀರಾ ಸರ್ ಅದು?
ಸರ್, ಈಗ ನಮಗೆ ಕ್ಲೋಸ್ ಅಂತ ನನಗೆ ಇಲ್ಲಿವರೆಗೂ ಆದೇಶ ಏನು ಬಂದಿಲ್ಲ ನಮಗೆ.
ಮಾಡ್ಬಿಟ್ಟವ್ರೆ
ಸೊ ಸದ್ಯಕ್ಕೆ ಅವ್ರಿಗೆ ಮೆಡಿಸನ್ ಬರ್ತಾ ಇಲ್ಲ ಅಂತೇಳಿ, ಅವ್ರು ಸ್ಟಾಕ್ ಬರ್ತಾ ಇಲ್ಲ ಅಂತೇಳಿ ಅವರು ಫಾರ್ಮಸಿಸ್ಟು ಕ್ಲೋಸ್ ಮಾಡಿದ್ದಾರೆ. ನಮಗೆ ಅಧಿಕೃತವಾಗಿ ನಮಗೆ ಇಲ್ಲಿವರೆಗೂ ಯಾವುದೇ ಥರದ ಲೆಟ್ರ್ ಬಂದಿಲ್ಲ ನಮಗೆ.
ಸರ್. ಬೇರೆ ಕಡೆ ಸ್ಟಾಕ್ ಹೆಂಗ್ ಬರ್ತದೆ ಸರ್? ಇಲ್ಲಿ ಬರ್ದಿಲ್ಲ ಅಂದ್ಮೇಲೆ ಬೇರೆ ಕಡೆ ಸ್ಟಾಕ್ ಬರ್ತದಲ್ಲ.
ಬೇರೆ ಕಡೆ ಅಂತಂದರೆ ಪ್ರೈವೇಟಲ್ಲಿ ಪ್ರೈವೇಟ್ ಕೊಡ್ತಾ ಇದ್ದಾರೆ.
ಹಾಂ, ಪ್ರೈವೇಟಲ್ಲಿ ಬರ್ತದೆ.
ಪ್ರೈವೇಟ್ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ನಮಗೆ ಕೊಡ್ತಾ ಇಲ್ಲ.
ಬೇಕು, ನಾವು ಬೇಕೇ ಬೇಕಿತ್ತು, ಅವಶ್ಯಕತೆ ಇದೆ ನಮ್ಗೆ.
ಖಂಡಿತ ನಾನು ನಿಮಗೆ ಅದನ್ನು ನಾನು ನಮಗೆ ಮೇಲಧಿಕಾರಿಗಳು ಗಮನ ತರ್ತೀನಿ ಖಂಡಿತ.
Okay sir, okay.
ಇವ್ರು ಬಂದೀಗ ವಾಪಸ್ ಹೋಗ್ತಾ ಇದ್ರು ನಮ್ಮ ಮನೆಕಲ್ಲಿ.
ಅಲ್ಲ, ನಾನೇ ತಗೋತಿದ್ದೆ ಇಲ್ಲಿ ಮಾತ್ರೆಯ.
ಖಂಡಿತ ನಾನು
ಮತ್ತೆ ಹೊರಗಡೆಗಿಂತಲೂ ಇಲ್ಲಿ ಕಡಿಮೆ.
ಹಾಂ
ಈಗ ಒಂದು ಸೀಟ್
ಇದೆ.
ಸರ್, 500 ರೂಪಾಯಿ ಉಳ್ಕೊತದೆ ಈಗಾಗಲೇ.
ಸರ್, ಆಮೇಲೆ ಇನ್ನೊಂದು, ಎಲ್ಲೂ ಈಗ ಮಂಡ್ಯ ಜಿಲ್ಲೆ ಎಲ್ಲಾ ತಾಲೂಕಿನಲ್ಲಿ ಇಲ್ಲದ್ದು ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಮುಚ್ಚಬೇಕಾದ್ರೆ ಕಾರಣ ಏನು ಸರ್ ಅದ್ರ ಬಗ್ಗೆ?
ಅದೇ ನಾನು ಮೇಲಧಿಕಾರಿಗಳು ಗಮನ ತರ್ತೀನಿ.
ಅಲ್ಲ, ಯಾವ್ದಾರ ರಾಜ್ಯ ಸರ್ಕಾರದ ಏನಾರ ಒತ್ತಡ ಇದೆಯಾ, ಇಲ್ಲ
ಅಲ್ಲಲ್ಲ, ಅವರು
ನಾನು ಅದನ್ನ ನಮ್ಮ ಅಧಿಕಾರಿಗಳ ಗಮನ
ಏನಿದೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ?
ಅಲ್ಲಲ್ಲ, ಅವರು
ತಂದು ಮಾತಾಡ್ತೀನಿ ನಿಮಗೆ. ನಾವು
ಮಾತಾಡಿ.
ಬರೀತೀನಿ ಅಂತ ಹೇಳವ್ರೆ, ಕುಡಿ, ಅವ್ರು ಕುಡಿಯದ,
ಕೊಟ್ಟಿದ್ದೀರ, ನೀವು ಕೊಟ್ಟಿದ್ದೀರಾ, ನಾನು ಗಮನ ತಂದು ಆಮೇಲೆ ಬಗ್ಗೆ ನಿಮಗೆ ನೀವು ಏನೇ ಪ್ರಶ್ನೆ ಮಾಡಿ ಕೇಳಕ್ಕೆ
ಅವರು ಕುಡಿಯದ.
ಸರಿ ಸರ್,
ಈಗ ಒಂದು ಟೈಮು ಕೊಟ್ಟಿದ್ದೀವಿ,
ತಾವು ಏನು ಹೇಳ್ತೀರ.
ಸರಿ ಸರ್,
ಇಲ್ಲ ಅಂದ್ರೆ ಎಲ್ಲ ನಾವೆಲ್ಲ ಸೇರಿ ಏನ್ ಮಾಡ್ಬೇಕು ಅನ್ನೋದು ಒಂದು ಹೋರಾಟ, ಸರ್ಕಾರ ಗಮನ ಸೆಳೆಯಕ್ಕೆ ಒಂದು ಹೋರಾಟ ಮಾಡೋದು.
ಆಯ್ತು, ನಾನು ನಿಮ್ಮ ಗಮನಕ್ಕೂ ತರ್ತೀನಿ ಬಗ್ಗೆ.
ಆಯ್ತು ಸರ್, ಆಯ್ತು ಸರ್.
ಸರಿ ಸರ್.
ಏನಿವತ್ತು ಅರವಿಂದ್ ಡಾಕ್ಟರ್ ಹತ್ರ ಹೋಗಿ ನಾವು ವೈದ್ಯಾಧಿಕಾರಿಗಳ ಹತ್ರ ಜನೌಷಧಿ ಕೇಂದ್ರ ಮುಚ್ಚಿರೋ ವಿಚಾರವಾಗಿ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರು ನಮ್ಗೆ ಯಾವುದೇ ಆದೇಶ ಬಂದಿಲ್ಲ, ಮೆಡಿಸಿನ್ ಬರ್ತಾ ಇಲ್ಲದೆ ಇರೋದ್ರಿಂದ ಇವತ್ತು ನಿಲ್ಲಿಸಿದೀವಿ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾನಾದರೂ ಸರ್ಕಾರ ಈ ಹಿಂಬದಿಯ ಆಟಗಳನ್ನು ಬಿಟ್ಟು ಮೆಡಿಷನ್ನೇ ಕೊಡದೇನೆ ಇದನ್ನು ನಿಲ್ಲಿಸ್ತಕ್ಕಂಥ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ನಮ್ಮ ಗೌಡ್ರನ್ನ ಮಾತು ಕೇಳಿದ್ರು ಇವತ್ತೊಂದಿನ, ಬೇರೆ ಕಡೆ ಜನೌಷಧ ಕೇಂದ್ರ ಪ್ರೈವೇಟಲ್ಲಿ ಇರ್ತಕ್ಕಂಥದ್ದಕ್ಕೆ ಇವತ್ತೊಂದಿನ ಮೆಡಿಸಿನ್ ಬರ್ತೈತೆ, ಆಸ್ಪತ್ರೆ ಒಳಗೆ ಇರ್ತಕ್ಕಂಥದ್ದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತೇಳಿ. ಇದು ಸರ್ಕಾರದ ಇದು ತಂತ್ರಗಾರಿಕೆ. ಏನು ಯಾವುದೇ ಲೆಟರ್ ಮುಖೇನ ಬಂದ್ ಮಾಡಿದೀವಿ ಅಂತ ಹೇಳಿದಾಗ ರೈತರು ಪ್ರತಿಭಟಿಸ್ತಾರೆ. ಅದ್ರ ಬದಲು ಮೆಡಿಸಿನ್ನೇ ಕೊಡದಿದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿ ಮೆಡಿಸಿನ್ ಇಲ್ಲ ಅಂತೇಳಿ ಬಾಗ್ಲಾಕ್ ಹೋಗ್ತಾರೆ ಅಂತ ಇದಾಗಿದೆ. ಇವತ್ತೊಂದು ದಿನ ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಒಂದು ಈ ಅದ್ಭುತವಾದಂಥ ಒಂದು ಈ ಒಂದು ಏನು ಜನೌಷಧ ಕೇಂದ್ರ ತೆರೆದವರು ಮುಚ್ಚೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವಾದರೂ ಇವತ್ತಿನ ದಿನ ಹೇಳ್ತಾ ಇದೀವಿ, ಇನ್ನು 15 ದಿನದೊಳಗೆ ತತ್ಕ್ಷಣದೊಳಗೆ ಅವರು ಓಪನ್ ಮಾಡಲಿಲ್ಲ ಅಂತಂದರೆ ಉಗ್ರ ಪ್ರತಿಭಟನೆ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕಾರ್ಯಕ್ರಮ ಸಾರ್ವಜನಿಕರೊಡಗೂಡಿ ನಾವು ಮಾಡ್ತೀವಿ.
ಅವ್ರು ಮಾಡಿದ್ಮೇಲೆ ಸಾರ್ವಜನಿಕರು ಪಾಂಡವಪುರ ತಾಲೂಕಿನ ಬಡವರ
ಯಜಮಾನ್ರೇ, ನಿಮ್ಗೆ
ಮಾತಾಡು.
ಇವ್ರಿಗೆ ಬೇಕಾದಷ್ಟು ಅನುಕೂಲ ಅದೇ, ಬಡವ್ರಿಗೆ ಅನುಕೂಲ ಆಯ್ತದೆ. ಇದನ್ನು ಆದಷ್ಟು ಮನ್ಸಿಗೆ ತಗೋಬೇಕು ಅವ್ರು.
ಏನು ಕೇಳಿದ್ರೆ ಹೇಳಿ.
ಇದರಿಂದ ನಿಮಗೆ ಅನುಕೂಲ ಆಗ್ತಿತ್ತಾ, ಅನನುಕೂಲ
ಅನುಕೂಲ ಆಗುತ್ತೆ. ನಾನೇ ಇದು ಮಾತ್ರೆ ತಗೊಬಂದು ವಾಪಸ್ ಹೋಗಿದ್ದೀನಿ, ಕ್ಯಾನ್ಸಲ್ ಮಾಡಿರೋದು ನೋಡಿ.
ಟೀಕೆ ಮಾತಾಡ.
ಸಾಕು ಸಾಕು ಬಿಡೋಣ.
ಮಾತಾಡ್ತೀನಿ, ನಮ್ಮ ಹೊಸ ಡೈರೆಕ್ಟರ್ ಮಾತಾಡ್ತಾನೆ. ಮಾತಾಡ. ಹೊಸ ಹ್ಯಾಂಡ್ ಬಿಡ್ಬೇಕು, ಮಾತಾಡು. ಆಯ್ತು, ಮಾತಾಡು.
ಕುಡಿ ಸಾಕು.
சொல்லிட்டு வெளியே வந்தேனே.